ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ ಖಾಸಗಿ ಪಿಜಿಯಲ್ಲಿ ವಿದ್ಯಾರ್ಥಿನಿ ಅನುಮಾನಾಸ್ಪದ ಸಾವು ಬಾಗಲಕೋಟೆಯ ವಿದ್ಯಾಗಿರಿಯಲ್ಲಿ ನಡೆದ ಘಟನೆ ಪಿಜಿ ಸಿಬ್ಬಂದಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಕುಟುಂಬಸ್ಥರು ಸೀಮಾ ರಾಠೋಡ್ ಮೃತ ವಿದ್ಯಾರ್ಥಿನಿ ಬಾಗಲಕೋಟೆ ಜಿಲ್ಲೆಯ ಬೀಳ್ಗಿ ತಾಲೂಕಿನ ಸುನಗ ತಾಂಡದ ನಿವಾಸಿ ಬಾಗಲಕೋಟೆಯ ವಿದ್ಯಾಗಿರಿಯಲ್ಲಿನ ಖಾಸಗಿ ಪಿಜಿಯೊಂದರಲ್ಲಿ ಅನುಮಾನಾಸ್ಪದ ರೀತಿಯಲ್ಲಿ ವಿದ್ಯಾರ್ಥಿನಿ ನೇಣು ಹಾಕಿಕೊಂಡ ಸ್ಥಿತಿಯಲ್ಲಿ ಗುರುವಾರೊಂದು ಸಂಜೆ ಕಂಡು ಬಂದಿದೆ ಬಾಗಲಕೋಟೆ ಜಿಲ್ಲೆಯ ಬೀಳ್ಗಿ ತಾಲೂಕಿನ ಸುನಗತಾಂಡದ ವಿದ್ಯಾರ್ಥಿ ಬಾಗಲಕೋಟೆಯ ವಾಗ್ದೇವಿ ಪಿ ಯು ಕಾಲೇಜ್ ಪ್ರಥಮ ವರ್ಷ ಸೈನ್ಸ್ ಓದುತ್ತಿದ್ದ ಸೀಮಾ ರಾಠೋಡ್ ವಯಸ್ಸು ಹದಿನೇಳು ಮೃತಪಟ್ಟಿರುವ ವಿದ್ಯಾರ್ಥಿ ಸೀಮಾ ನೇಣು ಹಾಕಿಕೊಂಡಿರುವ ದೃಶ್ಯವನ್ನು ಕಂಡು ಓಡೋಡಿ ಪಿ ಜಿಯಿಂದ ಹೊರಗಡೆ ಬಂದ ಇತರ ವಿದ್ಯಾರ್ಥಿಗಳು ಒಳಗೆ ದೌಡಾಯಿಸಿ ಹೋದ ಸೆಕ್ಯುರಿಟಿ ಗಾರ್ಡ್ ಸ್ಥಳದಲ್ಲೇ ಜಮಾಯಿಸಿದ ವಿದ್ಯಾರ್ಥಿಗಳ ದೃಶ್ಯ ಸಿ ಸಿ ಕ್ಯಾಮ್ರಾದಲ್ಲಿ ಸೆರೆ ನೇಣು ಬಿಚ್ಚಿ ಆಸ್ಪತ್ರೆಗೆ ಸಾಗಿಸಿದ ಪಿ ಜಿ ಸಿಬ್ಬಂದಿ ಶಿವಗಾರದ ಮುಂದೆ ಸೀಮಾ ಕುಟುಂಬಸ್ಥರ ಕಣ್ಣೀರು ಪಿಜಿ ಸಿಬ್ಬಂದಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಮಗಳ ಸಾವಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸಿ ಸೂಕ್ತ ತನಿಖೆ ಆಗಬೇಕೆಂದು ಆಗ್ರಹಿಸಿದ ಕುಟುಂಬಸ್ಥರು ನವನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಸರ್ ನನ್ನ ಮಗಳು ಈ ಸಲ ಸಿ ಫಸ್ಟ್ ಇಯರ್ಗೆ ವಾಗ್ದೇವಿ ಕಾಲೇಜ್ಗೆ ನಾನು ಅಡ್ಮಿಷನ್ ಮಾಡಿಸಿದ್ದೆ ಓದ್ತಾ ಇದ್ದು ಫಸ್ಟ್ ಇಯರ್ ಫಸ್ಟ್ ವ್ಯೂ ನಮ್ಮ ಬಂದು ಸುನಗಿ ಹೇಳ್ತಿ ತಾಂಡ ನಮ್ಮದು ತಾಂಡ ಹಳ್ಳಿ ಜಾತ್ರೆ ಇರೋದ್ರಿಂದ ನಾವು ಮನೆಗೆ ಕರ್ಕೊಂಡು ಹೋಗಿದ್ವಿ ಮಗಳಿಗೆ ಮಂಗಳವಾರ ಜಾತ್ರೆ ಆಯಿತು ಇಟ್ಕೊಂಡು ನಿನ್ನೆ ಇಟ್ಕೊಂಡು ಮತ್ತು ಕಾಲೇಜಿಗೆ ಬಿಟ್ಟು ಹೋದರು ಅವ್ರ ಕಾಕೂಡ ಬಂದಿದ್ದರು ನಾ ಬೇರೆ ಕಡೆ ಜಾಬ್ ಮಾಡೋದ್ರಿಂದ ನಾವು ಬೆಳಗ್ಗೆನೇ ಹೋದೆ ಅವ್ರ ಕಾಕ ಬಂದು ಬಿಟ್ಟು ಹೋದರು ಸುಮಾರು ಎಷ್ಟಂದ್ರೆ ಹನ್ನೆರಡು ಗಂಟೆ ನಂತರ ತಂದು ಬಿಟ್ಟು ಹೋಗಿದ್ದಾರೆ ಆ ನಂತರ ನನ್ನ ಮಗಳು ಸೆಕ್ಯೂರಿಟಿ ಫೋನಿಂದ ನನಗೆ ಫೋನ್ ಹಚ್ಚಿದ್ದಾಳೆ ಸುಮಾರು ಎಷ್ಟು ಅಂದ್ರೆ ಒಂದು ಗಂಟೆ ಒಂದೂವರೆ ಗಂಟೆ ಒಳಗಡೆ ನನಗೆ ಫೋನ್ ಹಚ್ಚಿದ್ದಾಳಿಕೆ ಏನಂತ ಹಚ್ಚಿದ್ಲಂದ್ರೆ ಮಮ್ಮಿ ಕಾಲೇಜ್ಗೆ ರಜಾ ಕೊಡ್ತಾರಂತೆ ಮತ್ತು ಸಂಡೆಯಿಂದ ರಜಾ ಅಂತೆ ನಾನು ನಮ್ಮ ಫ್ರೆಂಡ್ಸು ಸ್ಯಾಟರ್ಡೆ ಹೋಗ್ತಾರಂತೆ ನಾ ಒಬ್ಬಳೆ ಹಾಕ್ತೀನಿ ಹೀಗೆ ಹೇಳಿಬಿಡು ನಾ ವಾಪಸ್ ಹೋಗ್ಬಿಡ್ತೀನಿ ಕಾಕಾನು ಕೂಡ ಅಂತ ಹೇಳಿದ್ಲು ಅದಕ್ಕೆ ನಾನು ಸೆಕ್ಯೂರಿಟಿಗೆ ಕೊಡಮ್ಮ ನಾನು ಕಾಲ್ ಮಾಡಿ ಅವ್ರಿಗೆ ಕೇಳ್ಕೊತೀನಿ ಕರೆಕ್ಟ್ ಇನ್ಫಾರ್ಮೇಷನ್ನು ಅಂತ ಹೇಳಿದೆ ಅದಕ್ಕೆ ಸೆಕ್ಯೂರಿಟಿ ಅವರು ಏನಂದ್ರು ಇಲ್ಲ ಮೇಡಮ್ ನಾಳೆ ಕಾಲೇಜ್ ಕಾಲೇಜಿದೆ ಸಂಡೇ ಪೇರೆಂಟ್ಸ್ ಮೀಟಿಂಗ್ ಇದೆ ಪೇರೆಂಟ್ಸ್ ಮೀಟಿಂಗಿಗೆ ಪೇರೆಂಟ್ಸ್ ಬಂದು ಮಕ್ಕಳನ್ನ ಸಂಡೇ ಮಾತ್ರ ಕರ್ಕೊಂಡು ಹೋಗ್ಬೋದು ಈಗವರೆಗೂ ಹಾಸ್ಟೆಲ್ ಒಳಗೆ ಇರಬೇಕು ಅಂತ ಹೇಳಿದರು ಅವರು ಅದಕ್ಕೆ ಆಯ್ತು ಸರ್ ಅಂತೇಳಿ ನನ್ನ ಮಗಳಿಗೆ ಕೊಡೋಂಥ ನಾವು ಮತ್ತೆ ಕೊಟ್ಟು ಹಿಂಗೆ ಸೆಕ್ಯೂರಿಟಿ ಅವರು ಹಿಂಗೆ ಹೇಳ್ತಾ ಇದ್ದಾರಮ್ಮ ಆಲ್ರೆಡಿ ಈಗ ಎರಡು ಮೂರು ದಿನ ಲಾಸ್ ಆಗಿದೆ ಎರಡು ದಿನ ಇರು ಮತ್ತು ಸಂಡೆ ಕಾಕಾಗತ್ತವ ನಾನೆ ಕಳಿಸ್ಕೊಡ್ತೀನಿ ಸಂಡೇ ಬರಕ್ಕಂತ ಅಂತ ಹೇಳಿದಾಗ ಓಕೆ ಮಮ್ಮಿ ಆಯಿತು ಸಂಡೇ ಕಳಿಸ್ಕೊಡು ಅಂತ ಹೇಳಿ ಫೋನ್ ಕಾ ಇಟ್ಲು ಆವಾಗ ಇಟ್ಲು ನೆಕ್ಸ್ಟ್ ನನಗೆ ಕಾಲ್ ಬಂದಿದ್ದು ಮೂರು ಮೂವತ್ ಐದು ಮೂವತ್ತೆರಡಕ್ಕೆ ಯಾರ್ದು ಬಸವರಾಜ್ ಪಾಟೀಲ್ ಅವ್ರ ಹೆಸರು ಅವ್ರ ನಂಬರಿಂದ ಕಾಲ್ ಬಂತು ಏನಂದರು ಮೇಡಮ್ ನಿಮ್ಮ ಸಿಮಾಗೆ ಪೀಡ್ಸ್ ಬಂದಿದೆ ಬೇಗ ಬನ್ನಿ ಸೀರಿಯಸ್ ಇದೆ ಸೀರಿಯಸ್ ಇದೆ ಸಿಟಿ ಹಾಸ್ಪಿಟಲ್ಗೆ ಹಾಕಿದ್ದೆ ಅಂತ ಹೇಳಿದ್ರು ಸರ್ ನನ್ನ ಮಗಳಿಗೆ ಪೀಡ್ಸ್ ಇಲ್ಲ ಆಕೆ ಆಲ್ರೆಡಿ ಮುರಾಜಿ ಹಾಸ್ಟೆಲ್ ಒಳಗಿದ್ದಾಳೆ ಅಲ್ಲಿಂದ್ರೇ ಬಂದಿದ್ದಾಳೆ ಹಾಂ ಪೀಡ್ಸ್ ಇಲ್ಲ ಪೀಡ್ಸ್ ಒಳಗೆ ಸೀರಿಯಸ್ ಹೆಂಗಾಗುತ್ತಾ ಯಾಕೆ ಹೇಳ್ತಾ ಇದ್ದೀರಾ ಹಿಂಗೆ ಅಂದ್ಕುಳೇನೇ ಕಾಲ್ ಕಟ್ ಮಾಡಿಬಿಟ್ರು ಅಷ್ಟೊಳಗೆ ನೆಕ್ಸ್ಟ್ ನಾನು ಐದು ಮೂವತ್ತ್ ಮೂರಕ್ಕೆ ಕಾಲ್ ಅವ್ರ ಕಾಕಾಗ ಫೋನ್ ಕಾಲ್ ಮಾಡಿದೆ ಹಿಂಗೆ ಹೇಳ್ತಾ ಇದ್ದಾರೆ ಅಲ್ಲಿ ಹೋಗಿ ನೋಡಿರಿ ಅಂಥೇಳಿ ಅವ್ರು ಇಲ್ಲೇ ವಿದ್ಯಾಗಿ ಇರ್ತಾರೆ ಸರ್ ಹಾಗಾಗಿ ಅವ್ರು ಹೋದರು ಇಲ್ಲಿ ಬಂದರು ನಂಗೆ ಮತ್ತೆ ಕಾಲ್ ಮಾಡಿದರು ಅವರು ಎಲ್ಲಿದ್ದಾರೆ ಅಂತ ಹೇಳಂಥೇಳಿ ಎಂಟ್ರೆನ್ಸ್ಗೆ ಸರ್ ಇದ್ದಾರಂತೆ ಅವ್ರು ಸ್ವಲ್ಪ ಏಜ್ ಆಗಿದ್ದಾರಿದ್ದಾರೆ ಚಶ್ಮಾವು ಹಾಕ್ಕೊಂಡಿರ್ತಾರೆ ಅಂಥವ್ರು ನೋಡಿ ಕೇಳಿ ಹೇಳ್ತಾರೆ ನಿನಗೆ ನಾನು ಯಾವ ವಾರ್ಡು ಯಾವ ಹಾಸ್ಪಿಟ್ಲ್ ಎರಡು ಹಾಸ್ಪಿಟ್ಲ್ ಇದ್ದಿಲ್ಲ ಯಾವುದಂತ ಕೇಳಿಲ್ಲ ಅನ್ನೋಕೊಳ್ಳೇನು ಅವರು ಪುನಃ ಹಿಡ್ಕೊಂಡು ಹೋದರು ಮಲಗೇಶ್ವರ ಮುಂದೆನೇ ಅವ್ರ ಕಾಕ ಕಾಲ್ ಕಟ್ ಮಾಡಿಲ್ಲ ನನ್ನಗೂಡೇ ಇದ್ದರು ಅಳಕ್ಕೆ ಮಾಡಿದ್ರು ಮಾಡಿದರು ಅದ್ಕೊಳ್ಳೇನ ಏನು ಆಗಿದೆ ಅಂತ ನಾನು ಅಲ್ಲಿತ್ರ ಎಮರ್ಜೆನ್ಸಿ ಓಡ್ ಬಂದಿನಿ ಸರ್ ಫೈನಲ್ ಅಂದ್ರೆ ನನ್ನ ಮಗಳಿಗೆ ಮೋಸ ಆಗಿದೆ ಸರ್ ಸುಸೈಡ್ ಅಂತೂ ಅಲ್ಲ ಪೀಡ್ಸ್ ಅಂತೂ ಅಲ್ಲ ನನ್ನ ಮಗಳಿಗೆ ಆಕೆ ಇನ್ಕ್ವರಿ ಆಗಬೇಕು ನಾನು ಕಂಪ್ಲೇಂಟ್ ಕೊಡ್ತೀನಿ ಸರ್ ಹೊಡೆದಿದ್ದಾರೆ ನನ್ನ ಮಗಳಿಗೆ ಸಂಶಯ ಇದೆ ಸರ್ ಮೂಗಿನ ಇಲ್ಲೇ ತೆರೆದಿದೆ ಇಲ್ಲೆಲ್ಲ ಗಾಯ ಇದೆ ಅದಕ್ಕೆ ಸರ್ ನಾ ಇರೋದು ಅದನ್ನು ಪೊಲೀಸರೇ ಎನ್ಕ್ವೈರಿ ಮಾಡಿ ಹೇಳ್ಬೋದು ಏನೂ ಇಲ್ಲ ಸರ್ ಏನಿಲ್ಲ ಮುರಾರ್ಜಿ ಹಾಸ್ಟೆಲ್ ಅವ್ರ ಹಾಸ್ಟೆಲ್ ಹೇಳ್ತೀನಿ ಇಲಕಲ್ಲಲ್ಲಿ ಕಂದಗಲ್ ಗ್ರಾಮದಲ್ಲಿ ಮುರಾರ್ಜಿ ಹಾಸ್ಟೆಲ್ನಿಂದ ಬಂದು ಹುಡುಗಿಯೋದು ಹಾಂ ಸರ್ ಕರೋನಾ ಟೈಮ್ ಒಳಗೆ ಅಡ್ಮಿಷನ್ ಆಗಿದೆ ಅವಾಗ ನಾವು ಎಲ್ಲ ರೀತಿ ಟೆಸ್ಟ್ ಮಾಡಿ ಕಳಿಸೋದು ಹೌದಾ ಹಾಗಾಗಿ ಅವಾಗೆ ಅಕ್ಕಿಗೆ ಯಾವುದೇ ಪೀಡ್ಸ್ ಇಲ್ಲ ಯಾವುದೇ ರೋಗಿಲ್ಲ ಏನೂ ಇಲ್ಲ ಹೆಲ್ದಿ ಹೆಲ್ದಿ ಮಗಳು ಸ್ಪೋರ್ಟ್ಸ್ ಒಳಗೆ ಸ್ಟಡಿ ಒಳಗೆ ನಂಬರ್ ಒನ್ ಎಲ್ಲ ಕಪ್ ಹಿಡ್ಕೊಂಡು ಫೋಟೋ ತೊಗಸ್ಕೊಂಡಿದ್ದಾರೆ ಹಾಂ ಇಲ್ಲಿವರೆಗೂ ಅವ್ರ ಹಾಸ್ಟೆಲ್ ಅವ್ರಾಗಲಿ ಯಾರು ನನ್ಗೆ ಕಾಂಟ್ಯಾಕ್ಟ್ ಇಲ್ಲ ಸರ್ ಅದು ಒಂದೇ ಫೋನ್ ಕಾಲ್ ಮಾಡಿದ್ದು ಇಲ್ಲಿವರೆಗೂ ಹಾಸ್ಟೆಲ್ ಅವರಾಗಲಿ ಸೆಕ್ಯೂರಿಟಿ ಆಗಲಿ ನನ್ಗೆ ಯಾರು ಬಂದು ಆಗಿಲ್ಲ ಅವ್ರು ಏನಾಗಿದೆ ಅಂತ ಹೇಳಬೇಕು ನಾ ಅವ್ರಿಗೆ ಕ್ವಶನ್ಸ್ ಹೇಳಬೇಕು ಅವ್ರು ಆನ್ಸರ್ ಮಾಡಬೇಕು ಹಾ ಅದೇ ಸರ್ ನಾನು ಅವ್ರು ಹಾಸ್ಟೆಲ್ಗೆ ಹೋಗ್ತೀನಿ ಹ್ಯಾಂಗಿಂಗ್ ಹಾಕುವಂತ ಸೀಸನ್ ನೋಡ್ಬೇಕಲ್ಲ ಎಷ್ಟು ಎತ್ತರ ಇದೆ ಮಗಳಿಗಿಂತ ಯಾವ್ದರಿಂದ ಹೇಗೀಗಾಗಿದೆ ನಾನು ನೋಡ್ತೀನಿ ಅವ್ರು ಈಗವರೆಗೂ ನನಗೆ ಏನಮ್ಮ ಅಂತ ಬಂದು ಕೇಳಿಲ್ಲ ಹಾಂ ಮಾಡಿಸ್ತೀನಿ ಸರ್ ಪೋಸ್ಟ್ ಮಾರ್ಟಮ್ ಮಾಡಿಸ್ತೀನಿ ಹಾಂ ಆಗ್ಬೇಕು ಸರ್ ಹೆಣ್ಮಕ್ಳಿಗೆ ಭಾಳ ಅನ್ಯಾಯ ಆಗ್ತಿದೆ ಭಾಳ ಅನ್ಯಾಯ ಆಗಿದ್ರು ಕೂಡ ಒಬ್ಬರಿಗೂ ನ್ಯಾಯ ಸಿಗ್ತಾ ಇಲ್ಲ ಆಗ್ತಾನೆ ಇದೆ ಮುಸ್ತಾನೆ ಇದೆ ಹೋಗ್ತಾನೆ ಇದೆ ಸರ್ ಏನು ಹೇಳಿಲ್ಲ ಸರ್ ನನಗೆ ಕಾಲೇಜಲ್ಲಿ ಟಾರ್ಚರ್ನ ಎಲ್ಲ ಕೇಳಿದೀನಿ ಸರ್ ಊಟದ ಬಗ್ಗೆ ಕೇಳಿದೀನಿ ವಸತಿ ಬಗ್ಗೆ ಕೇಳಿದೀನಿ ಊಟ ಚಲೋ ಕೊಡ್ತಾರ ಎಲ್ಲ ಚಲೋ ಇದೆ ಅಂತಾನೆ ಸರ್ ಫ್ರೆಂಡ್ಸ್ ಕಡೆಯಿಂದ ಏನು ಬಂದಿಲ್ಲ ನಾನು ಶಕುಂತಲಾ ಮಾಂತಪ್ಪ ಲಮಾಣಿ सुना गेल्टी वन ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ